ಹಲೋ ಬರತಿ, ಬಾ ಬಾ, ಊರಿಗೆ ಬರ್ತಿ ಈಗ, ಬಾ ಬಾ. ಊರಿಗೆ ಬರತ್ತಾಳ, ಊರಿಗೆ ಮತ್ತೇನ ಮತ್ತೆ ಅದಕ್ಕೆ ಬರಾಕತ್ತಾಳ ಈಗ. ನೋಡ್ ನಮ್ಮ ಅಪ್ಪ ನೋಡ್ರೆ ಅರ್ಧ ಆಸ್ತಿ ಇದ್ರ ಹೆಣಕ ಬಡ್ದಿಟ್ಟ, ಮತ್ತೆ ಈಗ ಊರಿಗೆ ಬರ್ತಾಳ ಊರಿಗೆ. ಪಕ್ಕೋ ನಾವು ಇನ್ನೂ ಬಿದ್ದಾರ್ನು, ಟೈಮ್ 9 ಗಂಟೆ ಆಗೈತೆ ಮುಂಜಾನೆ, ಇನ್ನೂ ಬಿದ್ದಿದಾವ. ನಾಳೆ ಬರ್ರಿ. ಪಕ್ಕೋ ಪಕ್ಕೋ ಎಲೆ ಏನು ರೂಮ್ ಹರಿಕೊಂಡರಿಲೇ ಇದನ್ನ ಹೊತ್ತು ಹಟ್ಟಿಗೇನ್ರಿ ನೋಡಿ ಅವ್ನ ಅರಿಬಿ ನೋಡ, ಕಳದ ಅರಿಬಿ ಮುಕ್ಕಳಿ ಮೇಲೆ ಎಲ್ಲ ಅಲ್ಲೇ ಹೋಗುತ್ತೇನೆ. ಹೇಳಲೇ
ಏ ಹೋಗಪ್ಪ,
ಹೇಳಲೇ
ಏ ಹೋಗೋ ಮರ.
ಏ ದುಮ್ಸ್ಯಾ ಹೇಳಲೇ,
ಹೋಗಪ್ಪ ಅತ್ತಾಗ. ಈಗ ಹೇಳ್ತಿ.
ಏನ ತಂದು ಏನು ನೀರು ತಂದು ಗೋಸ್ತಾನ ಅಲ್ಲೇ ಒಂದು ಬಕೆಟ್ ಮತ್ತೆ ನೀವು ಇಬ್ಬರಿಗೂ.
ಅಂತ ಸಾಬೂನನ್ನು ತಗೊಂಬ, ಇಲ್ಲೇ ಜಳಕ ಮಾಡಿಬಿಡ್ತಾವ.
ಅಲ್ಲ ಮಗನ ಇಂಥದ್ರಾಗ ಬಂದಲ್ಲ ನೀ, ಹೋಗ ಬತ್ತನ ಹೋಗಿ ಜಳಕ ಮಾಡೋಗ. ಏನ್ ಮ್ಯಾಲ ದುಮಿಸ್ಯಾ
ಏನ್ ಕಾಟ ಪಡಿದ್ದು ಏನ?
ಹೇಳೋ ಮರ, ಹೇಳ ಏನ್ ರೇಟ ಇಬ್ರು ಹೇಳ್ ಹೇಳ್ತ ನಿಮ್ಮ ಅತ್ತೆ ಬರಾಕತ್ತಾಳ.
ಏನ? ಏನ್ ಹೇಳ? ಬರುವಾಳ ಹೋಗ.
ಏ ಬರವಾಳ ಹೋಗ್ ಹೋಗಲೇ, ಎತ್ತರ ಕುಂಡ್ರೆ ಚಂದ ಮ್ಯಾಲ ಬರ್ತಾ ಹಿಂಗ್ ಹೇಳಲೇ ಮ್ಯಾಲ ಏನು ಕೂತ್ ಯಾವ 9 ಗಂಟೆ ಆತೆ.
ಎದಕ್ ಬರಾಕತ್ತಾಳಪ್ಪ ಆಕೆ?
ಏ ತುಮ್ಸ್ಯಾ ಏನ್ ಮ್ಯಾಲ
ಹೋಗಪ್ಪ ಅತ್ತ.
ಈಗ ಇನ್ನ ಹೇಳೋದನ್ನ ಚಂದ ಕೇಳ ಮೊದಲ.
ಹೇಳ.
ನಿಮ್ಮ ಅತ್ತೆ ಬರಾಕತ್ತಾಳ ಅಂತ ಏನ, ನಿಮ್ಮ ಅತ್ತೆ ಬರ್ತಾಳೋ, ಆಕಿ ಬಂದಾಗ ನಾ ಮಾತ್ರ ಮನ್ಯಾಗ ಇರುದ್ರಪ್ಪ. ಆಕಿಗೆ ನನಗೆ ಆಗಿ ಹೋಗ್ರಿ ನಿನಗೆ ಗೊತ್ತತ್ತೆ, ಗೊತ್ತತ್ತಲ್ಲ?
ಎಲ್ಲಿ? ಗೊತ್ತೈತಿ ಬಿಡ.
ಹಾ, ಅದಕ್ಕ ನೀವು ಇಬ್ರು ಮನ್ಯಾಗಿರ್ರಿ ಏನ, ನಾನು ಸ್ವಲ್ಪ ಇಲ್ಲೇ ಚಿಕ್ಕಮಣ್ಣ ಮಲ್ಕಾಚ ಕರಿ ಹಾಕ್ತಿದ್ದಪ್ಪ.
ಹೋಗಿ ಇರ್ತಾವ ತಗೋ. ಹೋಯ್ ಬಾ.
ಹಾ, ದಾಖಲೆ ಹೋಗಿ ಬರ್ತಾನ ಏನ. ಏನ ಮತ್ತೆ ನಿಮ್ಮ ಅತ್ತೆ ಬರ್ತಾಳಲ್ಲ?
ಎದಕ್ ಬರತ್ತಾಳತ್ತ?
ಏ ಅದು ನನಗೂ ಏನು ಗೊತ್ತಿಲ್ಲಪ್ಪ, ಅದೇನೋ ಮದುವೆ ಸುದ್ದಿ ಮಾತಾಡಕ್ ಬರತ್ತ ಅಂತ ಅದಕ್ಕ. ಈಗ ನಾನು ಹೋಗಿ ಬರ್ತಾನ. ಆ ನೀವಿಬ್ರು ದೌಡ್ ದೌಡ್ ರೆಡಿ ಆಗ್ರಿ, ಹೋಗಿ ಮಕ ತಕ್ಕೋರಿ ಜಳಕ ಮಾಡ್ರಿ.
ಆತ.
ಹೋಗ್ಯಪ್ಪ ನೀ.
ಹಾ.
ತುಮಸ ಅತ್ತಿ ಮದ್ವಿ ಸುದ್ದಿ ಮಾತಾಡಕ್ ಬರತ್ತಾಳ ಅಂದ್ರ ಪಕ್ಕಾ ನನಗ ಕೊಡ್ತಾನ ಅಂತ ಹೇಳಕ್ ಬರತ್ತಾಳ.
ನಮ್ಮ ಅತ್ತಿ ನನಗ್ ಕೊಡ್ತಾನಂದಾಳ ಹೋಗಪ್ಪ. ನಿನಗ್
ನಿನಗೇನ್ ಕೊಡ್ತಾಳ? ನಿನಗೇನ್ ಕೊಡ್ತಾಳ? ಕಿಸ್ವಾಯ ಹೇಳಿ ಕಿಸ್ವಾಯ, ನಾ ಇರ್ಲಕ್ಕಾಗಿ ನಿನಗ್ ಕೊಡ್ತಾಳವ?
ನಿನ್ನ ನಾಯಿರಕ್ಕಾಗಿ ನಿನಗ್ ಕೊಡ್ತಾಳ. ಓ ಮಸಡಿರ ಮಸಡಿ ನಿಂದ.
ಏ ನಿಂದು ಬಂಗಾರದಂತ ಬಚ್ಚಲ್ ಬಿಡ್ ನಿಂದ.
ಆ ಇದನ್ನ ಮಡ್ಸೋದ್ರ ಚಂದನ್ಗೆ. ಹಾಸಿಗೆ ಮಡ್ಸಾಕ ಕಲ್ಕೊ ಮೊದಲ.
ಅಲ್ಲಿ ಅತ್ತಿ ಬಂದಿರ್ತಾಳ, ಏನ್ ಏನಾರ ಮಾತಾಡಕ್ ಹೋಗ್ಬೇಡ ಹುಚ್ಚರಂಗ
ನೀ ಏನ್ ಕೇಳಲ್ಲ ಮಾತಾಡಬೇಡ. ಆ ಹಾಸಿಗೆ ಮಡ್ಸದ್ರ.
ಮಾಡತ್ತ ನಾವು ಚೆಂದ ಬೇಕು ಹಟ್ಟಿಡವನ. ಅತ್ತಿ ಬರತ್ತಾಳ, ಅತ್ತಿಗೆ ಹೆಂಗಾರ ನೈಸ್ ಮಾಡಿ ಅಕ್ಕಿ ಮಗಳಿನ ನನಗೆ ಕೊಡೋಗ್ ಮಾಡಿಬಿಡ್ತ.
ನಿಂದು ವಯಸ್ಸರ ವಯಸ್ಸ
ನನಗೇನಾಗೈತಿಲ್ಲ ವಯಸ್ಸನಾಕ
38 ವಯಸ್ಸಿಗಿದಾವ, ನನಗ್ ಕೊಡ್ತಾನಂದಾಳ. ನಾ ಫುಲ್ ಹರಿಯದಾರಂಗಿದ ನೋಡಿಲ್ಲ ನೋಡ.
ನೋಡದ ಹರಿದರಂಗ ಅದಿ ನೋಡ, ನಿನ್ನ ಮಕ ನೋಡ್ರ ಅತ್ತಿ ಅಲ್ಲ, ಅತ್ತಿ ಮಗಳು ಸುದ್ದ ಒಲ್ಲೆ ಅಂತಾಳದೆ.
ಯಾಕೆ ಅಂತಾಳ ನೋಡತ್ಯ. ಹಂಗ ಫುಲ್ ಪಾಸ್ ಆಗಿ ಹೊಕ್ಕನ್ ನಾನು ಈಗ ಕೆಳಗೆ ಪಟ್ಕನ ಹೊಕ್ಕನ್ನ.
ಅತ್ತಿ ಅತ್ತಿ ಬರತ್ತಾಳ, ಅತ್ತಿ ಅತ್ತಿ. ಯಪ್ಪ ಯಪ್ಪ,
ಏ ಅಪ್ಪ್ಯಾಡ ಹೋಗಿದಾನವ ಆ ಚಿಕ್ಕಮರ್ ಕಾಕ ಮನಿಗೆ.
ಹಾ ಹೌದನಲ್ಲಿ. ಏ ಅತ್ತಿ ಬರತ್ತಾಳೆ ಅಲ್ಲಿ, ಅತ್ಮಂಡಂಗ್ ಮಾಡಕ್ ಹೋಗ್ಬೇಡ, ಅಕ್ಕಿ ಮುಂದ ಮಧ್ಯೆ ಹೇಳ್ತಾನೆ ನಿನಗ.
ಏನ್ ದೊಡ್ಡ ಯಾತರ ದ್ಯಾಸ ಅಪ್ಪ. ನೀ ಎಷ್ಟೋ ಶನ ತರ ತೋರ್ಸಿದ್ರು ಅತ್ತಿ ನನಗೆ ಕೊಡ್ತಾನಂದ ಅಕ್ಕಿ ಮಗಳ.
ನೋಡು ಗಪ್ಪ, ಆಕೆ ಬಂದ್ಮೇಲೆ ಗೊತ್ತಾಕತಿ ಯಾರು ಕೊಡ್ತಾಳ ಅನ್ನೋದು.
ನಗತಾನ
ಬರತ್ತಾಳ ಬರತ್ತಾಳ ಬರತ್ತಾಳ, ಚಸ್ಮಾ ನೋಡ್ಕೋ ಅದನ್ನ. ಬಂದಳ ಬಂದಳ ಬಂದಳ.
ಹೆಂಗ ನನ್ನ ಅಪ್ಪನ
ಹಾ ಬರ್ರಿ ಅತ್ತಿ, ಬರ್ರಿ ಬರ್ರಿ.
ಬಾತ್ಯ
ಬಂದೆ ಬಂದೆ ಅಪ್ಪ ಬಂದೆ.
ಚಸ್ಮಾ ಹಾಕೋ
ಇರ್ಲಿ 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 ಇರ್ಲಿ.
ಅತ್ತಿ, ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಬಾತ್ಯ ಕುಂದ್ರು. ಆರಾಮದಿ ಅತ್ತಿಯ?
ಆರಾಮ್ರಿ ಅತ್ತಿ?
ಹಾ
ಬಿಸಿಲಾಗ ಬಂದಿರಿ ತಡ್ರಿ ಅತ್ತಿ,
ಆರಾಮದಿ ಅತ್ತಿಯ?
ಆರಾಮ್ ನೋಡ್ಪ ನನ್ನ.
ನೀರ್ ಕುಡ್ರಿ,
ಏನ್ ನೀರ್ ಬ್ಯಾಡ ಬೇಡ ಅತ್ತಿ ಇಲ್ಲ,
ನೀರ್ ಕುಡ್ರಿ ನೀವು, ಬಿಸ್ಲರಿ ನೀರ್ರಿ.
ನೀರ್ ಬ್ಯಾಡ ಅತ್ತಿಯ, ತಡಿ ಅತ್ತಿಯ. ಸೋಡಾ ಸೋಡಾ
ಇವನ್ ಹಿರ್ದಾಳು ನಮ್ ಬಿಸ್ಲರಿ ನೀರ್ ತೊಗೊಂಬಂದ್ರ ನೀ ಸೋಡಾ ತೊಗೊಂಬಂದಿಲ್ಲ ನೋಡ್ಕೊಂತೀರ ಮಗನ. ಸಂಜೆಗೆ ನಮ್ಮ ಅತ್ತಿಗೆ 90 ಸರಿನ ತೊಗೊಂಬರ್ತಾನ. ಕುಡ್ರಿ ಕುಡ್ರಿ ಅತ್ತಿ.
ಅತ್ತಿ ಹಂಗಾರೆ ನನಗ ಹಳೆ ಅಂದ ನನಗ ಕೊಡ್ತಿರ್ಬೇಕ ಹುಡುಗಿನ.
ಚಲೋ ಐತಾಳೆ.
ಕುಡಿ ಕುಡಿ ಅತ್ತಿ. ಅತ್ತಿ ಪ್ಯಾನ್ ತರ್ತಂತ ತಡಿ, ಗಮ್ ಬಾಳ ಆಗದತ್ತೆ.
ಇರ್ಲಿ ಬಾರೋ.
ಅಟ ಮಾಡ ಅತ್ತಿನ ಗಾಳಿ ಬೀಸ್ತಾನ.
ನನ್ ಬಂಗಾರ ಅಂತ ಅಳ್ಯ ನೋಡ್ಪ ನೀ ಅಂದ್ರ ನೀನ ನೋಡ.
ನಮ್ಮ ಅತ್ತಿ ನನ್ನ ಬಂಗಾರ ಅಂತೇಳಿ ಅನ್ನತ್ತಾಳ. ನೆಕ್ಕಿ ನೆಕ್ಕಿ ನನಗ ಕೊಡ್ತಾಳ ಮಗಳನ್ನ. ಇಟ್ಟು ಕಾಳಜಿ ನನ್ನ ಮೇಲೆ ಅದಾಳ ಅಂದ್ರೆ ಪಕ್ಕ ಮಗಳನ್ನ ಕೊಡು ವಿಷಯ ಸಲುವಾಗಿ ಮಾತಾಡಕ್ ಬಂದಾಳ.
ಇಷ್ಟ ಕಾಳಜಿ ನಿಮ್ಮ ಅಪ್ಪ ಮಾಡಿದ್ರ ಎಷ್ಟ್ ಚಲೋ ಆಗ್ತೈತಿ ಹೇಳ.
ಆ ಹುಚ್ಚುಳಿ ಮಗ ಬುದ್ಧಿ ಇಲ್ರಿ, ಏನ್ ಮಾಡೋದು?
ಅಂದಂಗ ಎಲ್ಲಿ ಹೋಗ್ಯಾನ ನಿಮ್ಮಪ್ಪ?
ಎಲ್ಲಿ ಹಾಳಾಗೋತು
ಅಂಬೇಡ.
ಅಂದಂಗ ಅತ್ತಿ ಆರಾಮಲ್ಲ?
ಆರಾಮ್ ಅದೇವ್ ನೋಡ್ಪ. ಏನ್ ಮನಗಡ ಬಿಸಲ ಐತೋ ಮರ್ಯಾ ಈ ಸೈಡ್.
ಬಿಸಿಲು ಬಾಳ ಅತ್ತಿ, ಬಸ್ಸಿಗೆ ಬಂದತ್ತಿ.
ಮತ್ ಏನ್ ಮಾಡ್ಲಿ, ನಮ್ ಕಡೆ ಏನ್ ಗಾಡಿ ಐತೇನ್ ಏನೈತ್ಪಾ, ಬಸ್ಲೇನ ಬರ್ಬೇಕು. ಅದು ಗವರ್ಮೆಂಟ್.
ಒಂದು ಫೋನ್ ಹಚ್ಬೇಕಲ್ಲೋ ಅತ್ತಿ. ಅತ್ತಿ ಒಂದು ಫೋನ್ ಹಚ್ಚಿದ್ರ ನಾ ಬರತನಂತ ಹೇಳಿದ್ರ ನಿಮ್ ಊರಿಗೆ ಬೈಕ್ ತಗೊಂಡ ಅಲ್ಲಿಂದ ಹತ್ತಿಸ್ಕೊಂಡ್ ಬರ್ತೀನಿ ನಾನ್ ನಿನ್ನ.
ಇರ್ಲಿ ಬಿಡ್, ಇರ್ಲಿ, ಏನ್ ಆಗೋದೈತಿ. ಆ ಗವರ್ಮೆಂಟ್ ಒಂದ್ ಬಸ್ ಫ್ರೀ ಮಾಡೈತ್ಲಾ, ಹಂಗಾಗಿ ನನ್ಗೂ ಚಲೋ ಆಗೇತ ಅದ. ಇಲ್ಲಂದ್ರ ನಮ್ ಕೈಯಾಗ ಎಲ್ಲಿ ರೊಕ್ಕ ಇರ್ಬೇಕು.
ಹೌದತ್ತಿ, ಪಾಪ ಬಾಳ್ ಬಡವ್ರಲ್ಲ ನೀವು, ಮಾವನು ದುಡಿಯಾವಲ್ಲ ಕಿಶಾವಲ್ಲ.
ಏನ್ ಮಾಡೋದಪ್ಪ ನಮ್ದು ಹಣೆ ಬರ. ಅಂದಂಗ ದುಮ್ಶಾ ಬಾರೋ, ಎಲ್ ಹೋದಿ?
ಅದನ್ನೇನ್ ಕರಿತಿ ಬಿಡೈತಿ, ಅಥವಾ ಐತಿ ಅದ.
ಇರ್ವಾಕತ್ತಾಗ. ಮತ್ತೆ ಆರಾಮ್ ನಡ್ದೈತ್ಲಾ ಎಲ್ಲಾ?
ಆರಾಮದ ಅತ್ತಿ.
ಕಾಲೇಜ್ ಅದು ಮುಗೀತ್ಲಾ?
ಮುಗಿತೆ. ಏನ್ ಚಿಕನ್ ತರ್ಲಿ ಅತ್ತಿ?
ಹಾ, ಬ್ಯಾಡ, ಈಗ ಚಿಕನ್ ಬಾಳ್ ಮನ್ಗಡ್ ಬಿಸಿಲು, ಎಂತ ಬಿಸಿಲು, ಏನ್ ಚಿಕನ್ ತಿನ್ನೋಣ?
ಮಟನ್?
ಬ್ಯಾಡ ಬ್ಯಾಡ, ಏನ್
ಏ ಅತ್ತಿ, ಮಟನ್ ತಿಂತೀನಿ, ಮಟನ್ ಮ್ಯಾ ಬಾಳ ಕಾಜಿನಿ. ಮಟನ್ ತರ್ಲಿ ಒಂದ್ ಕಿಲೋ ಇವತ್ತ.
ಇರ್ಲಿ ಇರ್ಲಿ, ಬ್ಯಾಡ ಬೇಡ.
ಹುಚ್ಚು ಮೂಳ, ಹಳೆ ಹುಚ್ಚು ಮೂಳ, ಬಿಸಿಲಾಗ ಚಿಕನ್ ಮಟನ್ ತಿಂದ್ರ ಹಿಂಗ ಹೋದಾರು. ಏನ್ ಕೇಳ್ಬೇಕು ಅನ್ನೋದರ ಗೊತ್ತೈತಿ ನನಗ? ಹಾ, ಏನ್ ಕೇಳ್ಬೇಕು ಅನ್ನೋದರ ಗೊತ್ತೈತಿ. ದೊಡ್ಡ ಹಾತ್ನಾಡೈತಿ ಅತ್ತಿ, ಏನು ಗೊತ್ತಾಗೋದಿಲ್ಲ ಇದಕ್ಕ.
ಆಯ್ತು, ಅವ್ನ್ ನನ್ ಮೇಲೆ ಕಾಳಜಿ ಬಾಳ, ಅದಕ್ಕ ಹಂಗ ಕೇಳಾತೈತಾರ.
ಅತ್ತಿ ಶಾವಿಗೆ ಬಿಸಿನು ಪದ್ಧ ಸೇರಿ ಕಾಯಿಪಲ್ಲೆ ಮಾಡೋನು, ತಂಪೊಳಗ ಅವನ ತಿನ್ಬೇಕು. ಮಜ್ಜಿಗೆ, ಹಾಲ, ಮೊಸರ.
ಈಗ ಅದೆಲ್ಲ ಯಾವಾಗ ಮಾಡ್ತಾರಪ್ಪ? ನಿಮ್ಮ ಅವ್ವ ಇದ್ರ ಏನಾರ ಮಾಡಾರ ಕೊಡ್ತಿರು. ಏನ್ ಮಾಡೋದ್ ಹೇಳ.
ಇಲ್ಲೇ ನಮ್ ಪರಿಚಯದವ್ರದ್ದು ಒಂದು ಅಂಗಡಿ ಐತತ್ತಿ, ಏನ್ ಬೇಕಲ್ಲ ಎಲ್ಲ ಸಿಗ್ತೈತಲ್ಲ, ಅಲ್ಲಿ ಹೋಗಿ ತೊಗೊಂಬಂದ್ಬಿಡ್ತೇನ.
ಬ್ಯಾಡ, ಮತ್ತ ನಿಮ್ಮ ಅಪ್ಪ ಬಂದ್ರ ಶಿಟಿಕ್ ಶಿಟಿಕ್ ಮಾಡ್ತಾನ ಮೊದ್ಲ ಅವ.
ಬಜ್ಜಿ ಪಜ್ಜಿ ತಿನ್ಬಾರ್ದ ಅತ್ತಿ.
ಅವೇನಂತ ಬಿಡವ, ಬಜ್ಜಿ ಅಲ್ಲಲ್ಲಿ, ಬಜ್ಜಿ ಅಲ್ಲಲ್ಲಿ, ಹಾಲ, ಮೊಸರ, ತುಪ್ಪ, ಬೆಣ್ಣೆ ಅದನ್ನ ಹೇಳತನ.
ತಿನ್ನಲ್ಲ ಬಿಡ. ಆ ಬ್ಯಾಡಪ್ಪ, ಮತ್ತ ನಿಮ್ಮ ಅಪ್ಪ ಬಂದ್ರ ಅದಕ್ಕೂ ಮತ್ತ ಶಿಟಿಕ್ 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 ಮಾಡ್ತಾನ.
ಇಲ್ಲ ತಗೋ ಅತ್ತಿ.
ಏನ್ ದೊಡ್ಡ ಇವ ಆಸ್ತಿ ಕೇಳ್ದಂಗ್ ಮಾಡ್ತಾನ. ಏನ್ ಮಾಡೋದ್, ನಾನು ಈಗ ಮದ್ವಿ ವಿಷಯ ಮಾತಾಡ್ಬೇಕಂತ ಬಂದಿದ್ದೆ.
ಏ ಅವ
ಏನ್ ಮಾಡೋದ್ ಹೇಳ. ಮನ್ಯಾಗ ನೋಡ್ರ ಒಂದಿಷ್ಟ ಅಕ್ಕಿ ಇಲ್ಲ, ಒಂದಿಷ್ಟ
ಮದ್ವೆ
ಅತ್ತಿ
ಬ್ಯಾಳಿ ಇಲ್ಲ, ಏನ್ ಏನ್ ಸಂತಿಲ್ಲ ಅದನ್ನು.
ಅತ್ತಿ, ಇಲ್ಲಿ ನಮ್ಮಪ್ಪ ಒಕ್ಕಿಟ್ಟಿದಾನ, ತೊಗೊಂಬಂದ್ ಕೊಡ್ಲಿ ಒಯ್ತಿ
ಮದ್ವಿ ವಿಷಯ ಮಾತಾಡಕ್ ಬಂದಿದ್ದತ್ತಿ.
ಹಾ,
ಹಂಗಾರ ನೀ ಏನು ವಿಚಾರ ಮಾಡಕ್ ಹೋಗ್ಬೇಡತ್ತಿ, ಏನ್ ಬಂದ್ರು ನಾವ್ ಅದಾವ್.
ಅದೇ ರೀ ಖರೆ, ನಿಮ್ಮ ಅಪ್ಪ ನೋಡ್ತಿಲ್ಲ ಹೆಂಗ ಅದಾನ?
ಹ್ಞೂ ಅಂತ ತಗೊಂಡಿ ಅವ.
ಎಲ್ಲಿ ಹೂ ಅಂತನ್ ಬಿಡಪ್ಪ ಮಗ, ಹೇಳ್ತೀನಿ ಅವಂಗ.
ಅತ್ತಿ. ನಾವು ಅನಸ್ತಂತು ಸಣ್ಣ ಮಗ ಅದನ್ಲಾನ, ನನಗ್ ಹೂ ಅಂತಾನ ಅತ್ತಿ ಅವ.
ಏನ್ ಮಾಡೋದಪ್ಪ ನಮ್ದು? ಮನ್ಯಾಗ ನೋಡ್ರ ಒಂದ್ ತೊಟಕಿ ಎಣ್ಣಿ ಇಲ್ಲ, ಒಂದ್ ಅಕ್ಕಿ ಇಲ್ಲ, ಏನ್ ಹೆಂಗ ಈ ಮದ್ವಿದ್ ಒಂದ್ ಟೆನ್ಷನ್ ಹತ್ತಿ ಬಿಟ್ಟೈತಿ.
ಅತ್ತಿ ಏನು ವಿಚಾರ ಮಾಡಕ್ ಹೋಗ್ಬೇಡ ನೀ, ಮದ್ವಿ ಆತಂತ ತಿಳ್ಕೊನಿ, ಅದಕ್ಕೆ ಏನೇ ಬಂದ್ರು ಎಲ್ಲ ನಾವ್ ಅದಾವ್.
ಏ ನೀ ಅದಿ ಅಂದ್ರ ಏನ್ ಟೆನ್ಷನ್ ಇಲ್ ಬಿಡಪ್ಪ ನನ್ಗ.
ಅತ್ತಿ, ಮೊನ್ನೆ ನಮ್ಮಪ್ಪ 15 ಕಿಲೋ ಗಾಂಜಲಿ ತಂದಿಟ್ಟಿದಾನ.
ಓ
ಅದ್ರಾಗ ಒಂದ್ 2 ಕಿಲೋ ಒಯ್ ಅಂತೀಯ.
ಏ
ಯಾಕೆ ಕೆಜಿ ಅಲ್ಲಿ ಆಗ್ಬೇಕು?
ಚಾ ಕಿಡೋಗಲಿ ಅತ್ತಿಗೆ, ಚಾ ಕಿಡೋಗ,
ಚಾಯ್ ಜೊತೆ ಬಿಸಿಲಾಕತ್ ಬಿಡತ್ತಿ. ಬ್ಯಾಡ ಬ್ಯಾಡ ಬಿಡ.
ಮಜ್ಜಿಗೆ ತಗೊಂಬರೋಗ, ಮಜ್ಜಿಗೆ ಏನ್ ಅವಳು ಹೋಗಿ ತೊಗೊಂಬರೋಗ.
ಮಜ್ಜಿಗೆ ಫ್ರಿಜ್ನಾಗ ಇಟ್ಟಿಲ್ಲ.
ಅತ್ತಿ
ಬಾಳ್ ಕಾಳಜಿ ಅದ್ ನನ್ ಮ್ಯಾಲ.
ನಾನು ಇಲ್ಲ ಅತ್ತಿ ಕಾಳಜಿ.
ಅದು ಹಳೆಯ ಅಂದ್ರ ನೀನ ನೋಡ್ಪ, ನಿನ್ನ ಕಾಳಜಿ ನಂಗೆ ಯಾರು ಮಾಡಲ್ಲ. ನನ್ನ ಮುದ್ದಿನ ಹಳೆಯ ನೋಡ್ ನೀನು.
ಅತ್ತಿ ಮದ್ವಿ ಸುದ್ದಿ ಅಂದಿಲ್ಲ, ಮದ್ವಿ ಸುದ್ದಿನ ಮಾತಾಡಕ್ ಬಂದಿ.
ಹಾ, ಮದ್ವಿ ಸುದ್ದಿನ ಮಾತಾಡಕ್ ಬಂದೇನ್. ಮತ್ತೆ ಏನ್ ಇವ್ ನಿಮ್ಮ ಅಪ್ಪ ಹೋಗಬಿಟ್ಟಲ್ಲ ಹೊರಗ್, ಯಾವಾಗ ಬರ್ತಾನ?
ಬರ್ತಾನೀಗ, ಇನ್ನೊಂದ್ ಅರ್ಧ ತಾಸು ಬರ್ತಾನೀಗ.
ಕರಸ್ ಕರಸ್ ಅವಂಗ ಬರ್ತಾನೆ ನೋಡ್.
ಬರ್ತಾನ ತಗೋ, ಫೋನ್ ಹಚ್ಲಿ.
ಕರಸ್ ಮತ್ತ ಬರ್ಲಿಲ್ಲ.
ಏ ದುಮಸ ಫೋನ್ ತಗೊಂಬಲೇ.
ಇದೊಂದು ಫೋನ್ ಕೇಳತ್ತಿ.
ಅತ್ತಿ ಅಪ್ಪಾಗ ಆಮೇಲೆ ಹಚ್ಚುನ, ಈಗ ಮೊದಲ್ ನೀ ಅಕ್ಕಿ ಅದು ಇಲ್ಲ ಅನ್ನೋದಿಲ್ಲ, ಅದನ್ನ ವ್ಯವಸ್ಥೆ ಮಾಡ್ತಾನ ತಡಿ ತಡಿ ಒಂದ ನಿಮಿಷ.
ಏನ್ ಮಾಡ್ತೀಯೋ ಮಾವ?
ಹಾ ಹಲೋ ಕೊಡ್ಲೆ. ಹಾ ಈಗ ಇಲ್ಲೇ ನಮ್ಮ ಮನಿಗ್ ಬಾ. ಮನಿಗ್ ಬಂದ ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ಜ್ವಾಳ, ಒಂದ್ ಚೀಲ ಗೋಧಿ ಹೇರ್ಕೊಂಡ ಕೊರಿಕೊಪ್ಪಗ ನಮ್ಮ ಅತ್ತಿಗಳ ಮನಿಗ್ ಹೋಗಿ ಇಳಿಸಿ ಬರ್ಬೇಕು ನೋಡ. ಹಾ ಹಾ ಪಟ್ನ ಬಂದ ಬಿಡಿ ಈಗ.
ಏನ ಒಂದೊಂದು ಚೀಲ ಬ್ಯಾಡ, ಎರಡೆರಡು ಚೀಲ ಹಾಕ್ಬಿಡ.
ಈಗ ಸದ್ಯಕ್ಕೆ ಒಂದೊಂದ್ ಚೀಲ ಒಯ್ಲಿ, ಆಮ್ಯಾಲ ನಾಳೆ ದೊಡ್ಡ ಗಾಡಿ ಬರ್ತದಲ್ಲ, ಆ ಗಾಡಿಯಾಗ ಹೇರಿ ಕಳ್ಸುನ.
ಹಾ ಹಾ,
ಹಾ ಈಗ ಬಾನಿ ಹೇಳ್ತಾನ, 3 ಚೀಲ ಹೇರ್ಕೊಂಡ್ ಬಾ, ಹೇರ್ಕೊಂಡ ಹೋಗ ಕೊರಿಕೊಪ್ಪಕ್ಕೆ ಹೋಗಿ ಇಳಿಸಿ ಬಾ. ಹಾ ಅದ್ರಲ್ಲಿ ನಮ್ಮ ಅತ್ತಿ ಮದ್ವಿ ಸುದ್ದಿ ಮಾತಾಡಕ್ ಬಂದಾಳ. ಬಾ ಬಾ ಹೇಳ್ತೇನೆ ನೀ ಬಾ. ಅತ್ತಿ ಅಕ್ಕಿ ಐತಿ, ಗೋಧಿ ಐತಿ, ಜ್ವಾಳದಾವ್, 3 ಚೀಲ ಹೇರಿ ಈ ಸದ್ಯ ಕಳಿಸೇ ಬಿಡ್ತಾವ ಈ ಕೊರಿಕೊಪ್ಪಕ್ಕ.
ಓ ತಗೋ ತಗೋ, ಕುಡಿ ಸ್ವಲ್ಪ.
ನಮ್ಮ ಅತ್ತಿನ ಭಾಳ ಇದನ್ನ ಮಾಡತ್ತ ತಡಿಯೋ. ನಮ್ಮ ಅತ್ತಿನ ಹೆಂಗ್ ಒಳಗ್ ಮಾಡ್ಕೋತಾನ ನೋಡಂತ ನಮ್ ಬುಟ್ಟಿ.
ನನ್ ಮಗಳು ಬಾಳ ಅಂತಿರ್ತಾಳ, ಹೋಗೋನು ಮಾವನ್ ಮನಿಗ ಹೋಗೋನು. ಏನ್ ಮಾಡೋದಪ್ಪ, ನಿಮ್ಮಪ್ಪ ಹಿಂಗ್ ಮಾಡಿದ್ರ ಹೆಂಗ್ ಬರ್ಬೇಕಕ್ಕಿ?
ಕರ್ಕೊಂಡ್ ಬರ್ಬೇಕಲ್ಲ ಅತ್ತಿ.
ಎಲ್ಲಿ ಇವು ಇಟ್ಕೊಂಡ್ರ ಸರಿ ಮನ್ಯಾಗ, ಬೇಡ ಹೆಂಗ್ ಬಂದೇರಿ ಹೆಂಗ್ ಹೋಗ್ರಿ ಅಂದ್ರ ಏನ್ ಮಾಡೋಣ ನಾವ್?
ಅವನ್ ಇರ್ತಾಳ ಇಟ್ಕೊಲಿಲ್ಲ ಅಂದ್ರೆ ನೋಡವನ ನಾ ಅದನ.
ಆಕಿಗೂ ಬಾಳ ಆಸೆ ಮನಿಗ್ ಬರೋದು.
ಅತ್ತಿ ತಗೋ
ಏನಪ್ಪ ಇವ
ರೊಕ್ಕಾವ
ಎಷ್ಟ್ ಇವ, ಎಲ್ಲಿಂದ ತಂದಿ?
50,000 ರೂಪಾಯಿ. ಮೊನ್ನೆ ಗೊಂಜಾಳ ಬಿಲ್ ಬಂದಿತ್ತು ನಮ್ಮ ಅಪ್ಪ ಅಂದ, ಅವು ಟ್ರೆಜರಿಯಾಗ ಇಟ್ಟಿದ್ದ.
ನೋಡ ಮತ್ ನಿಮ್ಮಪ್ಪ ಏನಾರ ಅಂದಂಗಿಂದಾನ
ಇಲ್ಲಿ ಇಲ್ಲಿ ಇಟ್ಕೊ, ನೀ ಇಲ್ಲಿ ಇಟ್ಕೋ ರಗಾಕ.
ನೋಡ ಮತ್ತ.
ಏನ್ ಇಲ್ಲಿ ಬರ್ತೀನಿ?
ನೆಕ್ಕಿ ಅವನ್ ಹಿರ್ದಾಳ ಅಪ್ಪ ಬಂದ್ಕಲೆ ಕಾಲ್ ಮರ್ಲಿ ಬಡಿಸುತ್ತಾನೆ ಅವ. ಬಡಿಸುವಲ್ಲ ನನಗೇನಾಗಬೇಕಾಗಿದೆ.
ಬಾಳ್ ನನ್ ಮಗಳಂತೂ ಬಾಳ್ ಕೇಳ್ತಿರ್ತಾಳ, ಯವ್ವ ದುಮ್ಶಾ ಕಡೆ ಹೋಗೋನು.
ಹಾ
ಏನ್ ಮಾಡೋದಪ್ಪ ಕರೆ, ನಮ್ಮಪ್ಪ ಇದ್ರ ಹಿಂಗ್ಯಾಕ್ ಆಗ್ತಿತ್ತು? ನಮ್ಮಪ್ಪ ಇದ್ರ ನಾವು ಪದೇ ಪದೇ ಹಬ್ಬ ಹುಣ್ಮಿ ಆದಿದಂತ ಬರ್ತಿತ್ತು ಮನಿಗ್.
ಬರುತ್ತಾ ಬಾಯ್ ಹಾಕ್ತೀನಿ, ಇರುವಾಗ ಬರುತ್ತಾ ಬರ್ಬೇಕ್ ನೀ.
ಎಲ್ಲಿ ಹೆಂಗ್ ಬರೋದ್ ಹೇಳ?
ಅವ ಹಂಗ ಒಟ್ಕೊಡ್ತಿರ್ತಾನ, ಅವ್ ಮುದುಕಾಗ್ಯಾನ ಏನ್ ಹಂಗ ಒಟ್ಕೊಡ್ತಿರ್ತಾರ ಅವ್ರ.
ಕರಿ ಕರಿ ಅವಂಗ ಬರ್ತಾನ ನಿಲ್ ಕೇಳ.
ಹಾ ಹಲೋ ಯಪ್ಪ, ಎಲ್ಲಿದಿ? ಏ ಅತ್ತಿ ಬಂದಾಳ ಇಲ್ಲಿ, ಬಾ ಮನಿಗೆ. ಏ ಬಾರಪ್ಪ ಬಾ, ನಿಂದೊಂದು ಏನ.
ತುಂಬಾ ಇಲ್ಲಿ ನಾಲ್ಕು ಮಾತಾಡ್ತಾನೆ.
ಹಾ ದೌಡ್ ಬಾ ನೋಡ, ಬಂದಾಳ ನೋಡಕ್ಕೆ. ಹಾ ಬಾ.
ನೋಡಕ್ಕಿ ಮಾತಾಡಕ ಫೋನ್ ಕೊಡ್ಲ ನನಗ. ನಮ್ಮ ಅಪ್ಪಾಗ ಹೇಳಿದೇನ ಐಫೋನ್ ಕೊಡಸಂತ ಹೇಳೇನ.
ಬರ್ತಾನ
ಅಯ್ಯೋ, ಐಫೋನ್ ತಗೊಳವನಿ.
ಏ ನಮ್ಮಪ್ಪ ಕೊಡಸನ
ನನ್ನ ಮಗಳಿಗೂ ಐಫೋನ್ ಅಂದ್ರ ಬಾಳ ಇಷ್ಟ.
ನಂದ ಕೊಡ್ತಾನ ತಗೋ, ಒಂದ್ ಯಾವ ಒಂದ್ ವರ್ಷ ಹೋಲಿ ನಾಟ್ ಯೂಸ್ ಮಾಡಿ ಹಾಕಿ ಕೊಡ್ತಾನ.
ಅತ್ತಿ.
ಹಾ
ಅವ ಯೂಸ್ ಮಾಡಿ ಕೊಡ್ತಾನ ಹಳಿದ, ನಾವು ಹೊಸಾದ ಕೊಡ್ತಾನೆ ನಿನ್ ಮಗಳಿಗೆ ಐಫೋನ್. ಅಪ್ಪ ಬರ್ತಾನ ಈಗ.
ಬರದಾನಂತ.
ಹ್ಮ್ ಬರತಾನ.
ಅತ್ತಿ ಇಲ್ಲೇ ಬರುದ ಲೇಟ್ ಆಕತ್ ನಮ್ಮಪ್ಪ.
ಹ್ಮ್ ಮತ್ ಹೋಗ್ಬಿಡ್ತೇನ್ ಬಿಡ್ರಿ, ನಾ ಎಷ್ಟಂತ ಕುಂದಿರ್ಲಿ ಮತ್ತ.
ಇರುವ ಅತ್ತಿ ಊಟದ ವ್ಯವಸ್ಥೆ ಮಾಡ್ತಾನೇನ, ಅಡ್ಗಿ ಮಾಡ್ತಾನಟ.
ನೀ ಅಡ್ಗಿನೂ ಮಾಡಕ್ ಕಲ್ಕೊಂಡಿ.
ಅಡ್ಗಿ ಮಸ್ತ್ ಮಾಡ್ತಾನತ್ತಿ.
ಇವನ್
ನನ್ನ ಕಟ್ಕೊಂಡ್ ಹಾಕಿ ಪುಣ್ಯ ಪುಣ್ಯ ಮಾಡಿರ್ಬೇಕಾಕೆ.
ಅತ್ತಿ ಇವನ್ಕಿಂತ ಅಡಿಗೆ ಭಾರಿ ನಾ ಮಾಡ್ತಾನ. ಮಾಡೋದು ಇರುವಾತ ಇವತ್ತೊಂದ್ ದಿವ್ಸ ನೀನ ಮಾಡೋದಿಲ್ಲ.
ನನ್ನ ಮಗಳಗಂತೂ ಒಟ್ಟ ಅಡ್ಗಿನ ಬರಲ್ಪ, ಏನ್ ಮಾಡೋದ್ ನೋಡ್.
ಅತ್ತಿ ಬಂದ್ ನೋಡಪ್ಪ ಅದ. ನಿನಗೇನೋ ತ್ರಾಸಿದ್ರು ನನಗೊಂದು ಫೋನ್ ಹಚ್ಚನಿ, ಎಲ್ಲ ತಂದು ಕೊಡ್ತಾನ. ಪಾಪ.
ಬಂದಾಳ.
ಹೇ ಬಂದಾಳ ಅತ್ತಿ.
ಯಾವಾಗ ಬಂದೆ?
ಆಗ ಬಂದೆ. ಮತ್ ಬರಾತೇನಂದ್ರ ಹೊರಗ್ ಹೋಗ್ಬಿಟ್ಟಿಲ್ಲ ನೀ.
ಏನ್ ಮಾಡೋದು? ನೀ ಬರ್ಲಿ ಅಂತ ಹೇಳಿ ಮನ್ಯಾಗ ಕುಂಡ್ರಲಿ. ನಾನು 108 ಕೆಲಸ ಇರ್ತಾವ, ಹೋಗ್ಬೇಕಲ್ಲ ಮತ್ತ.
ನಾವೇನ್ ಕೆಲ್ಸ ಬಿಟ್ಟ ಬಂದೇವಿಲ್ಲ ಗೊತ್ತೈತಿ.
ನಿನಗ್ ಕೆಲಸ ಇರುದಿಲ್ಲ ನನಗ್ ಗೊತ್ತತ್ತೆ.
ಹಾ ಕೆಲ್ಸ
ನಕ್ಕಂತ ಮಾತಾಡ, ನೀನ್ ಹಿಡ್ದಾಳ ನಕ್ಕಂತ
ಎಷ್ಟ್ ಕೆಲಸ ಮಾಡ್ತಿ ನೀ ಸೋಮೇರಳೆ ಮನ್ಯಾಗ.
ಅವ್ ನಕ್ಕೊಂದ್ ಮಾತಾಡ್ತಿದ್ರೆ ಹಿಂಗ್ಯಾಗ ಆಗ್ತಿತ್ತು ಮಗ.
ಹಾ ಮಗ
ಸ್ವಲ್ಪ ನಕ್ಕೊಂತ ಮಾತಾಡ. ಆರಾಮ ಏನು ಆ ತಂಗಿ
ಗಂಡ ಏನ್ ಮಾಡತಾನ?
ಹೋಗಿದಾರ ಕೆಲ್ಸ.
ಹಾ
ಕೊಂಡರ್
ಅವನ್ ಯಾವ ನಿಗರ್ ಬಿಡ್ತಿ ನೋಡ.
ತೊಂದ್ರೆ?
ನಿನ್ನಂಗ ನಾ ನಿಗರ್ ಬಡ್ಯಾಕ್ ಕುಂತಿಲ್ಲ.
ಸುಮ್ಮರಳೆ
ಹಾ, ನೀ ನಿನ್ ಹೆಂಡತಿಗ್ ನಿಗರ್ ಬಡ್ಡತಿ.
ಇನ್ನ ಏನೇ ನೋಡ. ಹಾ ನೀ ನಿಗರ್ ಬಡದ್ ಹೋಗಿದಿ, ಇಲ್ಲೇ ಉಳದಿ ಉಳ್ದ ಉಳ್ದ ಉಳ್ದ
ಹಾ
ಹೇ
ಅದೇನೋ ನಾದ್ನಿದ್ದ ಮನ್ಯಾಗ ನಾಯಿ ಇರ್ಲ ಅಂತಾರಲ್ಲ, ಹಂಗ ನಿಗರ್ ಬಡದ್ ಹಾದಿ.
ಹಾ
ಏ ನೀನ್ ಹಿಡ್ದಾಳ ಅಪರೂಪಕ್ಕ.
ನೀ ಮಾಡೋ ನೀ ಮಾಡೋ ನೀ ಮಾಡೋ ಕೆಟ್ಟ ಚಾಲಿಗ್ ನಿಗ ಹೋದ್ಲು ಆಕಿ ಬೇಗ ಬಿಪಿ ಎದುರ್ಸ್ಕೊಂಡು ಹೋದ್ಲು.
ಬೆಡ್ಡಲೇ ಬೆಡ್ಡ ಸುಮ್ಕೊಂಡ್ರೆ ನೀ ನಿಂದ್ರ. ನಿನ್ನ ನಿನ್ನವ್ ನೀ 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 ಮಾಡಿದ ರಾಡಿ ಅದ್ರ ಪತ್ರ ಏನು ತಗೋ ಏನ ತುಸಾ ಕಾಯ್ದಿಕ್ಯಾರ
ಏ
ಹಾ
ನಿಗರ್ ಬಡ್ದಿಟ್ಟಿ.
ಏ ಅಪ್ಪ,
ನನ್ನ ಕಾಟಕ್ ಹೋಗಿಲ್ಲ ಅದ. ನೀ ಮಾಡೋದ
ಮತ್ತೇನಲೇ ಸುಮ್ಕೊಂಡ್ರೆ ನಿನಗೇನು ಗೊತ್ತಾಕತಿ?
ಅಪರೂಪಕ್ಕೆ ಅತ್ತಿ ಬಂದಾಳು, ಒಂದ್ ಸ್ವಲ್ಪ
ನೋಡ್ ನೋಡ್ ಸ್ವಲ್ಪ
ಇದು
ನಕ್ಕೊಂತ ಮಾತಾಡ್ರ.
ಹೇಳ ಹೇಳ.
ಇದು
ಅಲ್ಲ, ನಾವು ಸಂಬಂಧಿಕರ ನಾವು, ಅದ್ರ ಸಲುವಾಗಿ ಸ್ವಲ್ಪ
ಇವಂಗ ಎಲ್ಲಿ ಸಂಬಂಧ ಏನ್ ಬೇಡ ಆಗೈತಿ ಇವಂಗ.
ಸಂಬಂಧಿಕರ ಕುಂಡ್ರಲೆ ಈಕೆ ಸಂಬಂಧ ತಗೊಂಡ್ ಏನ್ ಮಾಡ್ತಿದಿ?
ಪ್ರೀತಿ
ಹೋಗೈತೆ ಅತ್ತ ಹೋಗಲ್ತಂತೆ ಗಪ್ಪ ಬಿಟ್ಟು ಬಿಟ್ಟವ್ ನಾವು.
ಹೋಗಾಗಿಲ್ಲಪ್ಪ.
ಹಾ
ಮತ್ತೆ ಬೆಳ್ಯಾಕ ಬಂದೈತಿ ಈಗ, ಅದ್ ಮತ್ತೆ ಬೆಳಿತೈತಿ ಈಗ. ಬೆಳಿ ಸಲುವಾಗಿ ನಮ್ಮ ಅತ್ತಿ ಬಂದಾಳ.
ಏನಲೇ?
ಏನಿಲ್ಲ, ನಕ್ಕೊಂತ ಮಾತಾಡ.
ಏನ್ ಉಂಡಿ ಅಲ್ಲ
ನಿಮ್ಮಪ್ಪ ಓಣಿಗ್ ಒಂದ್ ಊರಾಗ ಒಂದ್ ಇಟ್ಕೊಂಡ, ಅದಕ್ಕ ನಿಮ್ಮ ಅವ್ವ ಹೋಗ್ಬಿಟ್ಲು. ಟೆನ್ಷನ್ ಏನ್ ತೂಸ ಕೊಟ್ಟಾಕೀಗ.
ನಿನ್ನ ಪಡಪಸೆ ನೀ ಮಾಡಿದ ರಾಡಿಗೆ ನಾ ಹೋಗಿದಾಳ ಹೋಗ. ಬರ್ರಿ ನೀನು ಬರ್ರಿ ಇಂತಾದ ಮಾತಾಡ್ಕೊಂತ ಹೋಗ್ತಿದಿ.
ಈಗಾರ ಸುದ್ದ ಅದಾನೆ ನಿಮ್ಮಪ್ಪ.
ಯಾತಿ ಹೋತಿ, ನೀ ಸಮಾಧಾನ ತಗೋ, ಸಮಾಧಾನ ತಗೋ, ನೀ ಸಮಾಧಾನ ತಗೋ. ಕುಂದ್ರೆ ಕುಂದ್ರೆ ಕುಂದ್ರ, ನೀನ್ ಹಿಡ್ದಾಳ.
ಅದೇ ಹೋಗೈತ್ಲೆ ಕರಿಮದ
ಅಡಿಗೆ ಮಾಡತ್ತಾರ, ಅಡಿಗೆ ಅತ್ತಿಗೆ.
ಅಡಿಗೆ ಮಾಡತಾನು ಮಾಡ್ಲ ಈಕಿಗ್ ಮಾಡತಾನಂತ ಇದನ್ನ ಹಚ್ಬೇಕಲ್ಲ.
ಅಡಿಗೆ ಮಾಡಿ ರೂಢ ಆಯ್ತು ತಗೋರಪ್ಪ ನಮಗ.
ಮತ್ತೀಗೇನ್ ಎದಕ್ ಬಂದಿದ್ದೆ?
ಏನ್ ಪಾ ಶಾಸ್ತ್ರ ಇರ್ತೈತಿ, ತವ್ರ ಮನಿದ್ ಸಾಡಿ ಬೇಕಂತಾರ.
ಹ್ಮ್
ಮದ್ವಿ ಕಾರ್ಯ ಇರ್ಲಿ ಏನು ಇರ್ಲಿ ಎದಕ್ಕೂ ಇರ್ಲಿ ತವ್ರ ಮನಿ ಅಂದ್ರ ಸಾಡಿ ಬೇಕಾಗ್ತೈತಿ.
ಹಾ
ಅದಕ್ ಒಂದ್ ಸಾಡಿ ಕೇಳಾಕಂತ ಬಂದೇನು, ನಿನ್ನ ಮುಖ
ಹಾ
ಮದ್ವಿ ಮದ್ವಿ ವಿಚಾರ ಮಾತಾಡಕ್ ಬಂದಾಳಪ್ಪ ಅತ್ತಿ, ಮದ್ವಿ ವಿಚಾರ.
ನೋಡಾಕ ಎದಕ್ ಬರ್ತೈತಿ
ತಡಿಲೇ ತಡಿ, ಬಡ್ಕೋಬ್ಯಾಡ ತಡಿ. ಒಂದಲ್ಲೇ ನಮ್ಮ ದವಳೆ ಮಲ್ಲಿಕಾರ್ಜುನ್ ಇಲ್ಲ, ಅವನಂತೇಳಿ ಹೋಗ. ಅವ ರಾಮದುರ್ಗ ಸೀರೆ ಹೇಳ್ತಾನೀಗ. ಹಾ, ಅವನಂತೇಳಿ ಒಂದು ಸೀರೆ ತಂದ ಇದ್ರ ಹೆಣಕ್ ಬಿಡಿ.
ಚಲೋ ಪೈಕಿ ಚಲೋ ಪೈಕಿನ ತಂದು ಕೊಡೋಣಪ್ಪ
ಅದ ಮಸರಾಯಿ ನೀವು ಸಿಗತ್ತ ಹೋಗ ಅವ್ರ ಕಡೆ ಈಗ.
ನೋಡ.
ಹಾ,
1000 ರೂಪಾಯಿ ಒಳಗ್ ಮುಗ್ಸಾಕ್ ನೋಡಾಕ.
ಅತ್ತಿ.
1000 ರೂಪಾಯಿ ನೀನು, 1000 ರೂಪಾಯಿ ನಿನ್ನ ಮಕ್ಕಕ್ಕ ಹೆಚ್ಚಾತೆ. ಸುಮ್ಮ 200-300 ರೂಪಾಯಿ ಕೊಡುದು.
ಯಾರ್ ನಿನ್ ಮುಖ ನೋಡಾಕ್ ಬಂದಾರ ತಗೋ, ನಿನ್ ಮುಖ ನೋಡಾಕು ಆಗತ್ ನನ್ಗ.
ಹಾ,
ರೇಷ್ಮೆ ಸೀರೆ ರೇಷ್ಮೆ ಸೀರೆ ತಗೊಂಡ್ಬರ್ತಾನ.
ಈ ಅಯ್ಯವ
ರೇಷ್ಮೆ ಬ್ಯಾಡ್ಲೆ, ಆ ಸೋಮ್ ಮಸರಾಯಿ ಕೊಡೋಗು. ಸುಮ್ ಏನ್ ಮಾಡ್ತಿದಿ?
ನಿಮ್ಗೆಲ್ಲ ಗೊತ್ತಾಗೋದು ಸುಮ್ಮನೆ ಕುಂದ್ರು.
ನನಗೆ ಗೊತ್ತಾಗುಲ್ಲಂತಲ್ಲೇ ಬಾರೇಲೆ.
ಏನ
ಸುಮ್ಮ ನನ್ನ ಹಳೆಯನ ಮುಖ ನೋಡ್ ಬಂದೆ ಇಲ್ಲ, ನಿನ್ ಮುಖ ನೋಡಿ ಯಾವ ಬರ್ತಿದ್ದ ಹೋಗ್.
ನಿನ್ನ ದರಿದ್ರ ಮಕ ನೋಡಿನಲ್ಲ, ಏನು ಮುಗಿತವ ಚನ್ನಿ ಮಾಟ ನನಗೇನು ಶನಿ ಶನಿ
ಏ ಸಮುದ್ರ ತಗೋ ನೀನು ಇರ್ತಾವಲ್ಲ. ಈಗೇನ್ ತಗೊಂಬರ್ಲು ಬೇಡಪ್ಪ.
ಬ್ಯಾಡ ಹಾಕೊಂಡ್ರಿ ಇಲ್ಲಿ ಹೇಳ್ತಾನು. ಆಕಿ ಸೀರೆಗೆ ಕಿರಿಕಿರಿ ಮಾಡ್ತಾಳ, ರೇಷ್ಮೆ ಕೊಡಸು ಮಸರಾಯಿ ಕೊಡಸು ಅದೆಲ್ಲ ಆಕಿಗೆ ಇದಾಗುದಿಲ್ಲ, ಲೆಕ್ಕ ಬಗೆಹರಿದುಲ್ಲ. ನಾ ಹೇಳ್ತಾನೆ ಕೇಳಿಲೆ, ತಗೋ 2000 ರೂಪಾಯಿ, 2000 ರೂಪಾಯಿ ಕೊಟ್ಬಿಡಕಿಗೆ ತಗೋ ಸೀರೆ ತಗೊಂಡ್ಕಾರ ಹೋಗತ್ ಹೇಳತ್ತ.
ಅಷ್ಟ ಮಾಡೋಣ ಅತ್ತಿ. ಅಪ್ಪ 2000 ರೂಪಾಯಿ ಸೀರೆ ಕೊಟ್ಟಾನ.
ನೋಡಳೆಯ ನೋಡ್, 2000 ರೂಪಾಯಿ ಒಳಗ ಈಗಿನ ಕಾಲದೊಳಗ ಸೀರೆ
ಏ ಸಂಜೆ ಮುಂದೆ ಬಂದು ನಾ ಇನ್ನೊಂದು 5000 ಕೊಟ್ಟು ನಿನಗೆ. ನಿನಗೆ ಯಾವ್ದನ್ ಬೇಕಾದ್ರೆ ತಗೋತೀಯ.
ಎಲ್ಲ
ಏನಿಲ್ಲ ತಗೋ, ಏನಿಲ್ಲ.
ಇರ್ಲಿ ತಗೋ ತಗೋ
ನೋಡಿಕಿ ಯಮಕ್ ನೋಡಲ್ಲಿ ಹಾಕ್ಯದ
ತಗೋ ಅಳೆಯ. ಬರ್ರಿ ಹಾ ಎಲ್ಲಾರು ಮದ್ವಿಗ ಬರ್ರಿ, ಮತ್ ಎಲ್ಲಾರು ಬರ್ರಿ.
ಯಾರ್ದ ಅಲ್ಲ, ಯಾರ್ದತ್ತಿ?
ನೀನು ಬಾ.
ಬರ್ತಾನ ಹೋಗ.
ಯಾರ ಮದ್ವಿ ಇದು ಇದ?
ಇನ್ಯಾರ್ದಲ್ಲೇ ಆಕಿ ಮಗಳ ಮದ್ವೆ.
ಅಕ್ಕಿ ಮಗಳ ಮದ್ವಿ, ಅಕ್ಕಿ ಮಗಳ ಮದ್ವಿ ಕಾರ್ಡ್ ಕೊಡಾಕ್ ಬಂದಿಲ್ಲ ಅಕ್ಕಿ.
ಹ್ಮ್, ಮತ್ತೆ ಅದಕ್ ಮದ್ವೆ ಮಾಡಿದ್ನ್ಯಾ?
ಅಯ್ಯೋ, ಹಾಗಾರ ಅಕ್ಕಿ ಮಗಳು ನನಗ ಏನಾರ ಕೊಡು ಸಲುವಾಗಿ ಹೇಳಾಕ್ ಬಂದಾಳ ಅಂತ ತಿಳ್ಕೊಂಡ ಒಂದ್ ಚೀಲ ಅಕ್ಕಿ, ಒಂದ್ ಚೀಲ ಜ್ವಾಳ, ಒಂದ್ ಚೀಲ ಗೋಧಿ ಎಲ್ಲಾ ಗೋಟ್ಲೇನ್ ಗಾಡ್ಯಾಗ ಏರ್ ಕಳಿಸ್ಬಿಟ್ನಿ.
ಹಾ, ಈಗ ಅಕ್ಕಿ ಜೋಳ ಎಲ್ಲ ಗೋಧಿ ಕೊಟ್ಟು ಕಳ್ಸಿ ಈಗ
ಗೋಟ್ಲೆ ಗಾಡಿ ಬಂದಿತ್ತ, ಗಾಡ್ಯಾಗ ಏರ್ ಕಳಿಸಿನಿ. ದುಮಸ
ಉದ್ದ ಮಾಡಿದೆ ಅಲ್ಲದೆ ಕುಂಡ್ರ ಸೊಮ್ಮೆನ.
ಇನ್ನು ಕೇಳತ್ತ ತಡಿ, ಕೇಳತ್ತ ತಡಿ.
ಏ ದುಮ್ಸ ಬಾಯ್
ಯಾಕಪ್ಪ ಏನ
ಅತ್ತಿ ಮಗಳನ್ನ ನನಗೇನ್ ಕೊಡ್ಲಿಲ್ಲ.
ನನಗ್ ಗೊತ್ತಿತ್ತಪ್ಪ ನೀನು ಕೊಡದಲ್ಲ ಅನ್ನೋದ, ನನಗೆ ಕೊಡ್ತಾರ ಅನ್ನೋದು ಗೊತ್ತೈತಿ ನನಗ.
ಏ ಉತ್ತಡಿಸಿ ಗಂಡಾಳೆ, ಉತ್ತಡಿಸಿ ಗಂಡ ನಿನಗೇನ್ ಕೊಡ್ತಾಳು? ಪೂರ ಪೂರ ಕೇಳಿಲ್ಲ ಹೇಳಮಟ.
ಈ ಸುಮರ
ಅತ್ತಿ ಮಗಳನ್ನ ಹಾಕಿ ಬೆಳಗಾವ್ ಕೊಟ್ಲಂತ ಮದುವಿಗೆ ಹೇಳಾಕ್ ಬಂದಿಲ್ಲ ಆಕೀಕ.
ಕಾರ್ಡ್ ತೊಗೊಂಬಂದ ನೋಡಲೆ, ಕಾರ್ಡ್ ಕೊಡಾಕ್ ಬಂದಿಲ್ಲ ಆಕೆ.
ನಾನು 50,000 ರೂಪಾಯಿ ತೆಜರಿಯನ್ನು ತೆಗೆದು ಕೊಟ್ಟಿನಿ ಅಪ್ಪ. ಗೊಂಜಾಳ ಮಾರಿದ ರೊಕ್ಕ,
50,000 ರೂಪಾಯಿ ನನ್ ತಜುರಿ ಅನ್ನು ಅಕ್ಕಿ ಕೊಟ್ಟು ಕಳ್ಸಿದ್ದೆ.
ಆ ಗೊಂಜಾಳ ಮಾರಿದ ರೊಕ್ಕ.
ಅಕ್ಕಿ ಯಾಕೆ ಕೊಟ್ಟಿಲ್ಲ? ಅಯ್ಯೋ ಹಡಿಸಿಕಂಟ ಅಂದ್ರೆ 6 ತಿಂಗಳಲ್ಲಿ ಕಣ್ಣಾಗಿ ಎಣ್ಣೆ ಹಾಕೊಂಡು ದುಡ್ದಿದ್ವು ಅಲ್ಲಿ ಗೊಂಜಾಳ ಮಾರಿದ್ರು ರೊಕ್ಕಲೆ.